Jagalur ಪಟ್ಟಣದ ಹೋ.ಚಿ. ಬೊರಯ್ಯ ಸ್ಮಾರಕ ಪ್ರಥಮ ದರ್ಜೆ ಕಾಲೇಜಿನ ಗೇಟ್ಗೆ ಬೀಗ ಹಾಕಿ ನಾಯಕ ಸಮುದಾಯದ ಮುಖಂಡ ಕಾನನಕಟ್ಟೆ ಪ್ರಭು ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಪ್ರತಿಷ್ಠಿತ ಪರಿಶಿಷ್ಟ ಪಂಗಡ ನಾಯಕ ಸಮುದಾಯಕ್ಕೆ ಸೇರಿದ ಹೋ.ಚಿ. ಬೊರಯ್ಯ ಶಿಕ್ಷಣ ಸಂಸ್ಥೆಯಲ್ಲಿ ನಡೆದಿರುವ ಅವ್ಯವಹಾರ ಖಂಡಿಸಿ ಪಟ್ಟಣದ ಪರಿಶಿಷ್ಟ ಪಂಗಡ ನಾಯಕ ಸಮಾಜಕ್ಕೆ ಸೇರಿದ ಹೋ.ಚಿ. ಬೊರಯ್ಯ ಶಿಕ್ಷಣ ಸಂಸ್ಥೆಯಲ್ಲಿ ನಡೆದಿರುವ ಅವ್ಯವಹಾರ ಖಂಡಿಸಿ ನಾಯಕ ಸಮಾಜದ ಮುಖಂಡ ಕಾನನಕಟ್ಟೆ ಪ್ರಭು ಮತ್ತು ದೊಡ್ಡಬೊಮ್ಮನಹಳ್ಳಿ ಗ್ರಾಮದ ಶಿವಲಿಂಗವರು ಶುಕ್ರವಾರ ಕಾಲೇಜಿನ ಗೇಟ್ಗೆ ಬೀಗ ಜಡಿದು ಮುಂದೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರದೊಂದಿಗೆ ಇಬ್ಬರು ಪ್ರತಿಭಟನೆ ನಡೆಸಿದರು. ಇದೇ ವೇಳೆ ನಾಯಕ ಸಮುದಾಯದ ಮುಖಂಡ ಕಾನನಕಟ್ಟೆ ಪ್ರಭು ಮಾತನಾಡಿದವರು, ಎಸ್ಟಿ ಸಮುದಾಯಕ್ಕೆ ಸೇರಿದ ಏಕೈಕ ಶಿಕ್ಷಣ ಸಂಸ್ಥೆ ಇದಾಗಿದ್ದು, ಶಿಕ್ಷಣ ಸಂಸ್ಥೆಯನ್ನು ನಾಯಕ ಸಮುದಾಯದವರು ಮೂರು ಮೂರು ಸಂಘಗಳ ಮುಖೇನ ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡಿದ್ದಾರೆ. ಇದು ನಿರಂತರವಾಗಿ ನಡೆಯುತ್ತಿದೆ. ಕಾಲೇಜಿನ 7.31 ಎಕರೆ ನಮ್ಮ ಸ್ವಂತ ಆಸ್ತಿಯಾಗಿದ್ದರೂ ಇದನ್ನು ನಾವು ಎಂದೂ ಪ್ರಶ್ನೆ ಮಾಡಿಲ್ಲ. ಆದರೆ ಸ್ವ ಹಿತಾಸಕ್ತಿಗೆ ಹೋ.ಚಿ. ಬೊರಯ್ಯ ಪ್ರಥಮ ದರ್ಜೆ ಕಾಲೇಜನ್ನು ಬಳಸಿಕೊಂಡು ಏನು ಅಭಿವೃದ್ಧಿ ಮಾಡಿಲ್ಲ ಎಂದು ಆರೋಪಿಸಿದರು. ಇಷ್ಟು ದೊಡ್ಡ ಶಿಕ್ಷಣ ಸಂಸ್ಥೆ ಬ್ಯಾಂಕ್ ಬ್ಯಾಲೆನ್ಸ್ 500 ರೂಪಾಯಿ ಇಲ್ಲವಾಗಿದೆ. ಸಂಘ ಸಂಘಗಳ ಸಂಘರ್ಷದಿಂದ ಕಾಲೇಜಿನ ಸ್ಥಿತಿ ಕ್ಷೀಣಿಸುತ್ತಿದೆ. ಅರೆಕಾಲಿಕ ಉಪನ್ಯಾಸಕರಿಗೆ ವೇತನ ಕೊಡಲು ಹಣವಿಲ್ಲದಂತಾಗಿದೆ ಎಂದು ಆರೋಪಿಸಿದರು. ಕಾಲೇಜು ಆಡಳಿತ ಮಂಡಳಿಯ ಕಿತ್ತಾಟದಿಂದ ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆ ಕ್ಷೀಣಿಸುತ್ತಿದೆ. ಇದಕ್ಕೆ ಇತಿಶ್ರೀ ಹಾಡಬೇಕು ಎಂದರೆ ವ್ಯವಸ್ಥೆ ಸರಿಯಾಗಬೇಕು. ಅಲ್ಲಿಯವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ ಎಂದು ತಿಳಿಸಿದರು.
ಇಲ್ಲಿ ಒಂದು ಪ್ರಥಮ ದರ್ಜೆ ಕಾಲೇಜು, ಒಂದು ಹೈಸ್ಕೂಲು, ಮೂರು ಹೈಯರ್ ಪ್ರೈಮರಿ ಶಾಲೆಗಳು, ಮತ್ತೆ ಹೃದಯ ಭಾಗದಲ್ಲಿರ್ತಕ್ಕಂಥ ವಾಲ್ಮೀಕಿ ಭವನದ ಏನು ಕಟ್ಟಿದ ಆ 2 ಎಕರೆ ಜಮೀನು. ಈ ಹಿಂದೆ ತಿಪ್ಪನಾಯಕ, ಸಿದ್ದಬಸಪ್ಪ ನಾಯಕ, ಕಸ್ತೂರಿ ಪಾಲಯ್ಯ, ಮುಷ್ಟೂರು ಪಾಪಜ್ಜ, ಬಿಳ್ಚೂರು ಶ್ರೀನಿವಾಸ ನಾಯಕ, ಭೀಮಪ್ಪ ಇವರೆಲ್ಲ ಹಲವಾರು ನಾಯಕ ಸಮಾಜದ ಮುಖಂಡರೆಲ್ಲ ಸೇರಿ ಕಟ್ಟಿ ಬೆಳೆಸಿರ್ತಕ್ಕಂಥ ಕಾಲೇಜು. ಈ ರಾಜ್ಯದಲ್ಲಿ ನಾಯಕರು ಯಾರಾದ್ರೂ ಇದ್ರೆ ಕಾಲೇಜು ಇದು ಜಗಳೂರು ಮಾತ್ರ. ಇಡೀ ಕುವೆಂಪು ಯೂನಿವರ್ಸಿಟಿಗೆ ಪ್ರಥಮ ಲಿಸ್ಟ್ ಅಲ್ಲಿ ಇರ್ತಕ್ಕಂಥ ಕಾಲೇಜು. ಇಂಥ ಕಾಲೇಜು ಇವತ್ತು ನೋಡಿ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ, ಈ ಸಂಘಗಳವರು ತಮ್ಮ ಸ್ವಾರ್ಥಕ್ಕೋಸ್ಕರ ಆ ಸಂಘ ಬೇರೆ ಈ ಸಂಘ ಬೇರೆ ಅಂತ ಕ್ರಿಯೇಟ್ ಮಾಡ್ಕೊಂಡು ಈ ಸಂಘದವ್ರು ಬಂದು ಒಂದಷ್ಟು ಹಾಳಾಗಿ ಹೋಗ್ತಿದ್ರೆ, ಆ ಸಂಘದವ್ರು ಬಂದು ಒಂದಷ್ಟು ಹಾಳು ಮಾಡಿ ಹೋಗ್ತಿದ್ರೆ, ಇದು ನಿರಂತರವಾಗಿ ನಡೀತಾ ಇದೆ.
ಈ ಜಾಗ 7 ಎಕರೆ 31 ಗುಂಟೆ ನಮ್ಮ ಸ್ವಂತ ಆಸ್ತಿ, ನಮ್ಮ ಹೆಸರಿನಾಗಿದ್ರು ನಾವು ಏನು ಪ್ರಶ್ನೆ ಮಾಡಿಲ್ಲ. ಇವರು ಇಲ್ಲಿರ್ತಕ್ಕಂಥ ಲಾಭಕ್ಕೆ ಹೋರಾಟ ಮಾಡ್ತಾ ಇದಾರೆ. ಇಷ್ಟು ವರ್ಷ ಇಷ್ಟು ಕಾರ್ಯದರ್ಶಿಗಳು ಬಂದೋದ್ರು, ಒಬ್ರು ಏನು ಮಾಡ್ಲಿಲ್ಲ. ಒಂದು PU college ಮಾಡ್ಲಿಲ್ಲ, ಒಂದು LKG ಮಾಡ್ಲಿಲ್ಲ, UKG ಮಾಡ್ಲಿಲ್ಲ, ಏನೇನು ಮಾಡಿಲ್ಲ, ಏನು ಮಾಡಿಲ್ಲ.
ಕರೆಕ್ಟ್ ಕರೆಕ್ಟ್. ಅದು ಕರೆಕ್ಟ್.
ಸಂಸ್ಥೆಯನ್ನ ಬೆಳೆಸಬಹುದಾಗಿತ್ತು ಇವತ್ತು, ಅದಕ್ಕೆ ಯಾರು ತಯಾರಿಲ್ಲ. ಎಲ್ಲರೂ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಲಾಭಕ್ಕಾಗಿ ಈ ಸಂಘ ಮಾಡ್ಕೊಂಡ್ರೆ ಇನ್ನೊಂದು ಕ್ರಿಯೇಟ್ ಮಾಡ್ಕೊಳ್ಳೋದು, ಆ ಸಂಘ ಬಂದು ಇವರು ಡೆಮೊಲಿಷ್ ಮಾಡಿಸಿ ಮತ್ತೆ ಆ ಸಂಘ ಬರೋದು. ಈ ಸಂಘ ಸಂಘ ಸಂಘರ್ಷಗಳೇ ನಡೀತಿದೆ ಅನ್ನೋ ಸಂಘಗಳ ಮಧ್ಯೆ ಈ ಜನಾಂಗದ ಬಗ್ಗೆ ಆಗಲಿ, ಈ ಸಂಸ್ಥೆಯ ಬಗ್ಗೆ ಆಗಲಿ, ಇಲ್ಲಿರ್ತಕ್ಕಂಥ ವಿದ್ಯಾಭ್ಯಾಸದ ವಿಚಾರವಾಗಲಿ, ಅಷ್ಟೇ ಏನು ಶಿಕ್ಷಕರಿದಲ್ಲ, ಈ ಪಾರ್ಟ್ ಟೈಮ್ ಬಂದಿದಲ್ಲ, ಅವ್ರು ಕೊಡಕ್ಕೆ ಸಂಬಳ ಇಲ್ಲ, ಅವ್ರ ಬಗ್ಗೆ ಕನ್ಸರ್ನ್ ಇಲ್ಲ. ಮತ್ತೆ ಯಾವ ದಿಕ್ಕಿನತ್ತ ಹೋಗ್ತೈತೆ ನಮ್ಮ ಸಮಾಜ? ಈ ಆರ್ಥಿಕ ಎಲ್ಲ ಸಂಪೂರ್ಣ ನಶಿಸಿ ಹೋಗಿದೆ. ಇವತ್ತು ಬ್ಯಾಂಕ್ ಬ್ಯಾಲೆನ್ಸ್ 500 ರೂಪಾಯಿ ಇಲ್ಲ. ಇಷ್ಟು ದೊಡ್ಡ ಬೃಹದಾಕಾರವಿರ್ತಕ್ಕ ಕಾಲೇಜ್ ಬ್ಯಾಂಕ್ ಬ್ಯಾಲೆನ್ಸ್ 500 ರೂಪಾಯಿ ಇಲ್ಲ. ಈ ಮಟ್ಟಕ್ಕೆ ಕಳಪೆ ಆಗಿದೆ ಅಂದ್ರೆ ಇದು ಎಲ್ಲಿಗೆ ಹೋಗ್ಬಿಡ್ತೈತೆ? ಇದು ಎತ್ತ ಕಡೆ ಸಾಕ್ತೈತೆ? ನಮ್ಮ ಸಮಾಜ ಇಷ್ಟು ಬಹುದೊಡ್ಡ ಸಮಾಜ, ಈ ಕ್ಷೇತ್ರದಲ್ಲಿ ನಾಯಕರು ಎಷ್ಟು ರಿಸರ್ವೇಶನ್ ಏನ್ ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ಇವರೆಲ್ಲ?
ಟೀಚರ್ಸ್
ಹಾಗಾಗಿ ನಾನು ಹೇಳೋದೇನಂದ್ರೆ, ಇದು ಇಲ್ಲಿಗೆ ಕೊನೆ ಆಗ್ಬೇಕು.
ಬಾಡಿ ಚೇಂಜ್ ಆಗ್ಬೇಕು ಅಂತ ಹೇಳ್ತೀವಿ.
ಮುಂದಿನ ನಡೆ ಸಮಾಜ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ಲೀಡರ್ ಬರ್ಬೇಕು, ಬಂದು ಇದಕ್ಕೊಂದು ಅಂತ್ಯ ಆಗ್ಬೇಕು. ಅವರೆಲ್ಲರೂ ಏನ್ ನಿರ್ಣಯ ಮಾಡ್ತಾರೆ ಅದಕ್ಕೆ ನಾನು ಬರ್ತೇನೆ. ನಾನು ಅಲ್ಲಿವರೆಗೂ ನನ್ನ ಹೋರಾಟ ಇಲ್ಲ,
ಉಪವಾಸ ಸತ್ಯಾಗ್ರಹನ ಏನ್
ನಾನು ನಿರಂತರ ಸತ್ಯಾಗ್ರಹ. ಅದಾದ್ಮೇಲೆ ಮುಂದಿನ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ನಾನು ಎಲ್ಲದಕ್ಕೂ ತಯಾರಾಗಿದೆ. ಇದರಿಂದ ನನಗೆ ಲಾಭ ಇಲ್ಲ, ನನಗೆ ಸಮಾಜಕ್ಕೆ ಒಳ್ಳೇದಾಗಲಿ.